ಆಧುನಿಕ ಯುಗದ ಕ್ರೀಡೆಗಳಾದ ಕ್ರಿಕೆಟ್, ಬಾಸ್ಕೆಟ್ಬಾಲ್, ಫುಟ್ಬಾಲ್, ಪೋಲೋ, ಗಾಲ್ಫ್ನಂತಹ ಅನ್ಯ ದೇಶಿ ಕ್ರೀಡೆಗಳ ಜಾಗತಿಕ ಬೆಳವಣಿಗೆಗಳ ನಡುವೆ ಕಣ್ಮರೆಯಾಗುತ್ತಿರುವಂತಹ ನಮ್ಮ ಮಣ್ಣಿನ ಜಾನಪದ ಕ್ರೀಡೆಗಳಾದ ಲಗೋರಿ, ಚಿನ್ನಿದಾಂಡು, ಬುಗುರಿ, ಗೋಲಿ ಇನ್ನಿತರ ಕ್ರೀಡೆಗಳನ್ನು ಮರಳಿ ಬಿಂಬಿಸುವ ಒಂದು ಸಣ್ಣ ಪ್ರಯತ್ನ ನಮ್ಮ ಪುಟಾಣಿಗಳಿಂದ.
ಕತ್ತರಿಯ ಕೈ, ಬಿಗಿಯಾದ ಹಿಡಿತ, ಗಿರಿಗಿಟ್ಟಲೆ ಸುತ್ತುವ ಆಕಾಶ, ಬೆಸೆದ ಗೆಳತಿಯರ ಬಂಧ, ಸಕ್ಕಸರಗಿ. ಪುಟ್ಟ ಪಾದಗಳಿಗೆ ಅನಾಯಾಸದ ಆಯಾಮ, ಹಗ್ಗದ ಹಾಯ್ದಾಟಕ್ಕೆ ಮೈಯ ಹಾರಾಟದ ಜೋಡಣೆ, ಅಲ್ಲದೆ ಲೆಕ್ಕದ ಒಕ್ಕಣೆ, ಜೊತೆ ಜೊತೆಗೆ ಹಗ್ಗದಾಟ. ಕಲ್ಲಿನೊಂದಿಗೆ ಕೈಯ ಕಸರತ್ತು, ಜೊತೆಗೊಂದು ಹಾಡಿನ ಸುತ್ತು, ಕುಳಿತಲ್ಲೇ ಒಂಟಿ ಜೋಡಿಗಳ ಊಹೆಯ ಮಸಲತ್ತು, ಗೊತ್ತಾಗದ ಕಳೆದ ಹೊತ್ತು ಅಣೆಕಲ್ಲಾಟ. ಕುಳಿತಲ್ಲೇ ಹಾಡಿನ ಪ್ರಯೋಗ ಕೈಯ ಮೇಲೆ, ಭಾಷೆಯ ಪಾಠ ಹತ್ತಿ ಕಟಿಗಿ ಅವಲಕ್ಕಿ ಪವಲಕ್ಕಿ. ಚಪ್ಪಾಳೆಯಲ್ಲಿ ಸೋತವಳು ಓಡಿ ಹಿಡಿಯಬೇಕಿಲ್ಲಿ ಜೂಟಾಟದಲ್ಲಿ. ಬಿರುಸಿನ ಓಟದ ನೋಟ, ಕೈಗೆ ಸಿಕ್ಕದೆ ನುಣುಚಿಕೊಳ್ಳುವ ಅತಿ ಸುಲಭದಾಟ ಜೂಟಾಟ. ಸಣ್ಣ ಬಟ್ಟೆಯ ತುಂಡು ಕಟ್ಟಿದಾಗ ಕತ್ತಲು, ಆದರೆ ತೆರೆದ ಕಿವಿ. ತಪ್ಪಿಸಿಕೊಳ್ಳುವವರ ಸುಳಿವು ಹಿಡಿಯುತ್ತಾ ಅವರತ್ತ ಓಟ, ಬಲು ಮೋಜಿನಾಟ, ಕಣ್ಣು ಕಟ್ಟಾಟ. ಜಿಂಕೆಯ ಓಟ, ಗೆರೆ ತಪ್ಪಿಸಿ ಅತ್ತ ಇತ್ತ ಹಾಯುವ ಚಾಕಚಕ್ಯತೆಯ ಕೊಕ್ಕೊಟ್ಟು ಸೂಕ್ತ ಸಮಯದಲ್ಲಿ ಜೊತೆಗಾತಿಯ ಸಹಾಯ ಪಡೆಯುವ ಸಂಘಶಕ್ತಿಯ ಅರಿವು ಮೂಡಿಸುವ ಓಟದ ವ್ಯಾಯಾಮದಾಟ ಕೊಕ್ ಆಟ. ಆಕಾಶದತ್ತ ಜೀಕಿ ಹರ್ಷದ ಮಾಲೆ ಉಯ್ಯಾಲೆ. ಗೀಟಿನ ಕೋಟೆಯ ಮಧ್ಯೆ ಒಂಟಿ ಕಾಲಿನಲ್ಲಿ ಕುಂಟು, ಹಿಡಿಯಲು ಬಂದರೆ ತಪ್ಪಿಸಿಕೊಳ್ಳುವ ಮೋಜು. ಮೈಕೈ ಕಾಲಿಗೆ ಅನಾಯಾಸದ ಆಯಾಮ, ಅಂಗಳದಲ್ಲಿ ಆಟ ಕುಂಟಾಟ. ಭಾರ ಹೊರಲು ಎಳೆಯ ವಯಸ್ಸಲ್ಲೇ ಅಭ್ಯಾಸ, ಅತಿ ಸರಳವಾದ ಮುಗ್ಧರ ಆಟ ಅವ್ವ ಅಪ್ಪಚ್ಚಿ.
ನಾನು ಎಗರಿಸ್ಬಿಡ್ತೀನಿ ಬೇಗ.
ಸಣ್ಣ ಬುಗುರಿಗೆ ದಾರ ಸುತ್ತುವ ಕೈಚಳಕ, ಹೊಡೆಯುವ ಗುರಿ, ಬೀಳುವ ಗುನ್ನ. ರಭಸದಲ್ಲಿ ತಿರುಗುವ ಬುಗುರಿಗೆ ದಾರದ ಪಾಶ ಹಾಕಿ ಎತ್ತಿ ಗಾಳಿಯಲ್ಲಿ ಹಿಡಿಯುವ ಚಾಲಾಕು ಅಪಿಟ್. ಹಲವು ಬಗೆಯ ಆಟ ಬಣ್ಣದ ಬುಗುರಿ ಆಟ. ಕಲ್ಲು ಜೋಡಿಸಬೇಕು ಸರಸರ, ನಿಧಾನ ಮಾಡಿದಲ್ಲಿ ಚೆಂಡಿನ ಹೊಡೆತದ ರುಚಿ. ಮೈಯ ಬಗ್ಗಿಸಿ ತಪ್ಪಿಸಿಕೊಳ್ಳುವ ಚಾಕಚಕ್ಯತೆ ಬೇಡುತ್ತದೆ ಈ ಆಟ ಲಗೋರಿ ಆಟ. ಸಣ್ಣ ಸಣ್ಣ ಬಣ್ಣ ಬಣ್ಣದ ಗೋಲಿಗಳೊಂದಿಗೆ ಸರಸ, ಕಣ್ಣ ಗುರಿ, ಬೆರಳ ಶಕ್ತಿಗಳ ಪ್ರಯೋಗ. ಜಾಗ ಯಾವುದಾದರೂ ಆದೀತು, ಮೈ ತರಚಿಸಿಕೊಂಡು ದೇಕ ಬೇಕಾದೀತು ಸೋತು. ಮರವೇರಿದ ಮಂಗಗಳು, ಎಸೆದ ಕಡ್ಡಿ ತರಲು ಸಮಯದ ಬಿಡುವು. ಹಿಡಿಯಲು ಬಂದರೆ ಮತ್ತೆ ಮೇಲೇರು, ಇಲ್ಲ ಜಿಗಿದು ಮುಟ್ಟು ಕಡ್ಡಿಯ ಚೂರು. ಮರ ಏರುವ ಜಿಗಿಯುವ ಮೋಜಿನಾಟ ಮರಕೋತಿಯಾಟ.
ದಡ ಕೆರೆ ಕೆರೆ.
ಕೇಳುವ ಶಬ್ದಕ್ಕೆ ನೆಟ್ಟ ಕಿವಿ ಮನಸ್ಸು, ಶಬ್ದಕ್ಕೆ ತಕ್ಕ ಹೆಜ್ಜೆ ಹಾಕಬೇಕಾದ ತಪಸ್ಸು. ಕಿವಿಗೆ ಚುರುಕಿನ, ಮಿದುಳಿಗೆ ಜಾಗ್ರತೆಯ ಪಾಠ ಹೇಳು ಆಟ ಕೆರೆದಡದಾಟ.
ಕೆರೆ ದಡ ಕೆರೆ ದಡ.
ಆಟಕ್ಕೆ ಕುಳಿತರೆ ಹಗಲು ರಾತ್ರಿ, ರಾತ್ರಿ ಹಗಲು. ಮನೆ ಮಂದಿಯ ಕೂಟ, ಬರೆದ ಮನೆಯಲ್ಲಿ ಕಾಯಿಗಳ ಸೆಣಸಾಟ, ಚೌಕಾಭಾರ.
ಲಘು ಆಡೆಯವ.
ಏನಾತು?
ಕಡಿಮೆ ಹುಲಿಗಳನ್ನು ಹೆಚ್ಚು ಹಸುಗಳು ಕಟ್ಟಿಹಾಕಬೇಕು. ಬುದ್ಧಿವಂತಿಕೆಗೆ ಇಲ್ಲಿ ಭಾರಿ ಕೆಲಸ. ಆಟಕ್ಕೆ ಕುಳಿತರೆ ಮರೆವುದು ದಿನದ ಕೆಲಸ. ಹುಲಿ ಹಸುವಿನ ಆಟ.
ದೇಸಿ ಕ್ರೀಡೆಗಳ ತಾಕತ್ತು ಇಡೀ ಜಗತ್ತಿಗೆ ಗೊತ್ತು. ದೇಸಿ ಕ್ರೀಡೆಗಳನ್ನು ಆನಂದಿಸಿ, ಜಾನಪದ ಕ್ರೀಡೆಗಳ ಉಳಿವಿಗೆ ಬೆಂಬಲಿಸಿ.